Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ. ಈಗ ನಾನು ನೈಟಿಂದ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಾಳೆ ನಮ್ಮ ಮನೇಲಿ ಸ್ಪೆಷಲ್ ಡೇ, ಅದು ಏನು ಅಂತ ಇದೇ ವಿಡಿಯೋನ ನಾಳೆನೂ ಕೂಡ ಕಂಟಿನ್ಯೂ ಮಾಡ್ತೀನಿ. ಅದೇನು ಅಂತೇಳಿ ಇವಾಗ ಸದ್ಯಕ್ಕೆ ಎಷ್ಟು ಜನ ಇದ್ದಾರೆ ನಮ್ಮ ಮನೇಲಿ ಅಂತ ತೋರಿಸ್ತೀನಿ, ಏನೇನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಬನ್ನಿ ಹೋಗೋಣ.
ನೋಡಿ, ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ವಿ. ಅಂದರೆ ಏನದು ಹೋಳಿಗೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ರಿಲೇಟಿವ್ಸ್ ಎಲ್ಲ ಕೂಡ ಬಂದಿದ್ದರು. ಮತ್ತು ಹಾಗೆ ನಮ್ಮ ಊರಲ್ಲಿ ಜನ ಇದ್ರಲ್ಲ, ಅವ್ರಿಗೂ ಕೂಡ ಹೇಳಿದ್ವಿ, ಬಂದಿದ್ದರು. ಏನಕ್ಕೆ ಅಂತ ಯಾರಿಗಾದ್ರೂ ಗೊತ್ತಾಗಿದ್ದರೆ ಹೇಳ್ಬೋದು, ಕಮೆಂಟ್ ಮಾಡ್ಬೋದು. ನಾನೇ ಹೇಳ್ಬಿಡ್ತೀನಿ. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೆ ಅಲ್ವಾ, ಅಕ್ಕೊಂದು 16th engagement ಇದೆ ಅಂತ. ಸೊ ಅದು ನಾಳೆ ಬೆಳಗ್ಗೆ ಎಂಗೇಜ್ಮೆಂಟ್ ಇತ್ತು, ಹಾಗಾಗಿ ಒಬ್ಬಿಟ್ಟು ಎಲ್ಲ ರೆಡಿ ಮಾಡ್ತಿದ್ರು. ಮತ್ತು ನಾನು ಕೂಡ ಅದು ಒಬ್ಬಿಟ್ಟೆಲ್ಲ ತೆಗ್ದವರು ಸುಡ್ತಾಯಿದ್ರು ಅಲ್ವಾ, ಅವ್ರಿಗೆಲ್ಲ ಅವನ್ನೆಲ್ಲ ತೆಗೆದು ತೆಗೆದು ಕೊಡ್ತಾಯಿದ್ದೆ ನೋಡಿ.
ಲೇ, ಅರಿತೀವಿ ತೀರ ತೆಳ್ಳಗ ಹಂಗ ಊರ್ನೆಲ್ಲ ಈಚೆ ಬರಂಗ ಹರ್ದಿದ್ದೀರ ಹಚ್ಚಿಕ್ ಬಿಡ್ದಂಗೆ.
ಮತ್ತು ಇನ್ನು ಬೆಳಗ್ಗೆ ಎಲ್ಲ ಜನಗಳು ಕೂಡ ಬಂದಿದ್ದರು, ಅವರು ಕೂಡ ಬಂದಿದ್ದರು. ಅವರು TT ಗಾಡೀಲಿ ಬಂದಿದ್ದರು ಅವರು ಕೂಡ. ಮತ್ತು ಅವರೆಲ್ಲ ಬಂದು ಶಾಸ್ತ್ರಗಳು ಏನೇನೋ ಅಂದರೆ ಗಂಡಿನವರು ಅಪ್ಪ, ಹುಡುಗರಪ್ಪ ಇದ್ರಲ್ಲ, ಅವ್ರನ್ನ ಕೂರಿಸಿ ಮತ್ತು ನಮ್ಮ ಅಪ್ಪನ ಕೂರಿಸಿ, ಅಂದರೆ ಹುಡುಗಿರ ಅಪ್ಪನ ಕೂರಿಸಿ ಅವರು ಏನೋ ಶಾಸ್ತ್ರ ಎಲ್ಲ ಮಾಡ್ತಾಯಿದ್ರು. ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಆದರೆ ನನಗೆ ಸ್ವಲ್ಪ ವೀಡಿಯೋ ಮಾಡೋದು ಕಷ್ಟನೇ ಆಯಿತು. ಏನಕ್ಕೆ ಅಂದರೆ ನಮ್ಮ ಮನೇಲಿ ಮಾಡಿದ್ರಿಂದ ಸ್ವಲ್ಪ ಕೆಲಸ ಕೂಡ ಇರುತ್ತೆ ಅಲ್ವಾ, ಹಾಗೂ ಸ್ವಲ್ಪ ಸ್ವಲ್ಪ ಯಾವಾಗ ಟೈಮ್ ಸಿಗುತ್ತೋ ಆ ಟೈಮಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ವೀಡಿಯೋ ಕೂಡ ತಕ್ಕೊಂಡಿದ್ದೀನಿ. ಇದು ಮತ್ತೆ ಅವ್ರು ಬಂದು ಅಂದರೆ ಅಕ್ಕನ ಕೈಲಿ ಅದೇನೋ ಶಾಸ್ತ್ರ ಎಲ್ಲ ಮಾಡಿಸ್ತಿದ್ರು, ಇರುತ್ತಲ್ಲ ಮಾಡೋದು, ಶಾಸ್ತ್ರಗಳೆಲ್ಲ ಮಾಡೋದು, ಅದನ್ನೆಲ್ಲ ಮಾಡಿಸ್ತಾಯಿದ್ರು. ನಮ್ಮ ಹಳ್ಳಿಗಳ ಕಡೆ ನಿಜವಾಗ್ಲೂ ತುಂಬಾ ಶಾಸ್ತ್ರಗಳಿರುತ್ತೆ. ಆ ಶಾಸ್ತ್ರಗಳು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ, ಅದೊಂಥರ ಚಂದ ಅಲ್ಲ.
ಮತ್ತು ಅಕ್ಕನ್ನ ಕೂರಿಸಿ, ಅಂದರೆ ಅದು ತವ್ರ ಮನೆ ಹೊಸ್ಕೆ ಅಂತ ಹೇಳಿ ಹಾಕ್ತಾರೆ ಮೊದಲು. ಅದನ್ನು ನಮ್ಮ ತವ್ರ ಮನೆ ಹೊಸ್ಕೆ ಅಂದರೆ ನಮ್ಮ ಮನೆ ಹೊಸ್ಕೆನ ಹಾಕ್ತಾಯಿದ್ರು ನಮ್ಮ ನೆಂಟರುಗಳು ಅಥವಾ ನಮ್ಮ ಊರವರು. ಅಕ್ಕಂಗೆ ನಮ್ಮನೆ ಹೊಸ್ಕೆನ ಅವಳಿಗೆ ಹಾಕ್ತಿದ್ರು. ಇವರು ನಮ್ಮ ದೊಡ್ಡಮ್ಮ ದೊಡ್ಡಪ್ಪ, ನಮ್ಮ ಅಮ್ಮರ ಅಕ್ಕ ಮತ್ತು ಅವರ ಭಾವ. ಮತ್ತು ನಮ್ಮ ಕಡೆ ಹೊಸ್ಕೆ ಎಲ್ಲ ಮುಗಿದ್ಮೇಲೆ, ತವ್ರ ಮನೆ ಹೊಸ್ಕೆ ಎಲ್ಲ ಮುಗಿದ್ಮೇಲೆ ಮತ್ತು ಅವರು ಹುಡ್ಗನ ಕಡೆಯವರು ಎಂಗೇಜ್ಮೆಂಟಿಗೆ ಅಂತೇಳಿ ಹೊಸ್ಕೆ ಹಾಕೋದಕ್ಕೆ ತಂದಿರ್ತಾರೆ ಅಲ್ವಾ, ಸೊ ಅದನ್ನೆಲ್ಲ ರೆಡಿ ಮಾಡಿ ಅವಳಿಗೆ ತಂದಿರೋವಂಥ ಸೀರೆ ಕೂಡ ಪೂಜೆ ಎಲ್ಲ ಮಾಡಿ ಮತ್ತು ಅವಳನ್ನ ಕೂರಿಸಿ ಅವ್ರ ಕಡೆ ಹೊಸ್ಕೆನ ಹಾಕ್ತಾರೆ ಅಕ್ಕಂಗೆ. ಮೊದಲು ಅದನ್ನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಬೇಕಂತೆ. ಅಂದರೆ ತುಂಬಿದ ಬಿಂದಿಗೆ ಅಥವಾ ಅದು ತುಂಬಿದ ಬಿಂದಿಗೆ ಅಂತಲೇ ಅನ್ಕೋಬೋದು. ಅದ್ರ ಮೇಲೆ ಇಟ್ಟು ದೇವ್ರ ಮನೇಲಿ ಪೂಜೆ ಮಾಡಿ ಆಮೇಲೆ ಅದನ್ನು ತಂದು ಅಕ್ಕಂಗೆ ಮಡ್ಲು ಅಂದರೆ ಮಡ್ಲು ತುಂಬ್ತಾರೆ ಅಂತೆ ಅಲ್ವಾ, ಹೊಸ್ಕೆ ಹಾಕೋದು ಅಂತಾರಲ್ವ, ಸೊ ಅದನ್ನು ಮಾಡಿದ್ರು. ಇವು ನಮ್ಮ ಕಡೆದಾದಮೇಲೆ ಇದೇ ಥರ ನಮ್ಮದು ಆಗಿದ್ದು. ಮತ್ತು ಅದೇ ಥರ ಈ ಥರ ಅವರು ತಂದಿರೋಂಥ ಹೊಸ್ಕೆನ ಹಾಕೋದಕ್ಕೆ ಮತ್ತೆ ಅವಳ ಕೈಲಿ ಪೂಜೆನ ಮಾಡಿಸ್ತಿದ್ರು. ಈ ಮದುವೆ ಅಥವಾ ಏನಾದರೂ ಫಂಕ್ಷನ್ ಮಾಡಿದ್ರೆ ಎಷ್ಟೇ ಮನೆ ಕಟ್ಟಿದ್ರೂ ನಿಜವಾಗ್ಲೂ ಸಾಕಾಗೋದೇ ಇಲ್ಲ. ಅಂದರೆ ನಮ್ಮದು ಮನೆ ಚಿಕ್ಕದೇನೆ. ಈ ಥರ ಏನಾದರೂ ಫಂಕ್ಷನ್ ಮಾಡಿದಾಗ ಅಯ್ಯೋ ಇನ್ನೊಂದು ಸ್ವಲ್ಪ ದೊಡ್ಡದಾಗಿದ್ದಿದ್ರೆ ಚೆನ್ನಾಗಿರೋದಲ್ವ ಅಂತ ಅನಿಸುತ್ತೆ. ಅದು ಕಾಮನ್ನು ಅನಿಸೋದು. ಅಂದರೆ ಸ್ವಲ್ಪ ಜಾಗ ಒಂಥರ ಗಡಿಬಿಡಿ ಆಗ್ತಿರುತ್ತಲ್ಲ, ಸೊ ಅದಕ್ಕೆ. ಮತ್ತು ಅಕ್ಕಂಗೆ ಅವತ್ತೇ ಶೀತ ಆಗೋಗಿತ್ತು, ನೆಗಡಿ ಆಗೋಗ್ಬಿಟ್ಟಿತ್ತು. ಅದೇನಕ್ಕೆ ಅಂತ ಗೊತ್ತಿಲ್ಲ. ಮೇಲ್ಕೋ ಕೆಳಕ್ಕೋ ಮೇಲ್ಕೋ ಕೆಳಕ್ಕೋ ಎಳಿತಾನೇ ಇದ್ಲು. ಬೆಳಗ್ಗೆ ಎದ್ದು ತಣ್ಣೀರು ಸ್ನಾನ ಮಾಡಿದ್ಲು, ಸೊ ಅದಕ್ಕೆ ಅನಿಸುತ್ತೆ ಅದು ಶೀತ ಆಗಿರೋದು.
ಫಸ್ಟ್ ನಿಮ್ಮ ದೇವರೆಲ್ಲ ನೆನ್ಸ್ಕೊಂಡು ಒಳ್ಳೇದು ಮಾಡಪ್ಪ ಅಂತವ. ಆಮೇಲೆ ಯಾವಾಗಲೂ ಒಳ್ಳೇದು ಮಾಡಪ್ಪ ಅಂತಲೇ ಇರು, ಬೆಳಗೋದಲ್ಲ.
ನೋಡಿ, ಮೂಗು ಕರ್ಚಿಫಿಂದ ಒರೆಸ್ತಾನೇ ಇದ್ದಾಳೆ.
ಮೇಲೆ ಕೂಕ
ನಾನು ಎಷ್ಟು ಆಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ತುಂಬ ವೀಡಿಯೋಸ್ ಮಾಡ್ಬೋದಾಗಿತ್ತು, ಬಟ್ ಯಾರೂ ವೀಡಿಯೋಸ್ ಮಾಡ್ಕೊಳ್ಳೋಕಿರಲಿಲ್ಲ. ನನ್ನ ಅಣ್ಣನ ಮಗಳು ಒಬ್ಬಳು, ಅವಳು ಸ್ವಲ್ಪ ಸ್ವಲ್ಪ ಮಾಡಿಕೊಟ್ಲು ಅಷ್ಟೇ. ಅದು ಬಿಟ್ಟರೆ ನಾನೇ ಟೈಮ್ ಸಿಕ್ಕಿದ ಟೈಮಲ್ಲಿ ಅದು ಅಷ್ಟಿಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ.
ದೇವ್ರಿಗೆ ಸೇರಿ.
ಮತ್ತು ಇವಾಗ ಪೂಜೆ ಎಲ್ಲ ಆದಮೇಲೆ ಅವ್ರು ತಂದಿರೋ ಅಂಥ ಹೊಸ್ಗೆ ಇದರಿಂದ ಅವ್ರು ಕೂಡ ಅಕ್ಕಂಗೆ ಮಡ್ಲು ತುಂಬ್ತಾಯಿದ್ರು. ಮತ್ತು ಇನ್ನು ಆಲೇ ನೆಕ್ಸ್ಟ್ ಮಂತು 15th ಮತ್ತು 16th ಮದುವೆ. ಅದು ನಿಜವಾಗ್ಲೂ ಒಂದು ಮಂತ್ ಇದೆ ಅಂತ ಅನ್ನಿಸ್ಬೋದು, ಬಟ್ ಆಲೇ 2 ದಿನ ಅದು ಹೊರಟೇ ಹೋಯಿತು. ನಮಗೆ ಅನ್ನಿಸ್ತಿರುತ್ತೆ ಇನ್ನು ಅಷ್ಟು ದಿನ ಐತೆ ಅಷ್ಟು ದಿನ ಐತೆ ಅಂತ, ಬಟ್ ಅದು ಎಷ್ಟು ಬೇಗ ಬರುತ್ತೆ ಅಂತಲೇ ಗೊತ್ತಾಗೋದಿಲ್ಲ.
ಆಮೇಲೆ ಬೇಕಾದ್ರೆ ಇವನ್ನ ಇಕ್ತಾರೆ ಒಬ್ಬೊಬ್ರು.
ನಾನು ಮಾತ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಪ್ಪ, ಅದೊಂದು ಖುಷಿ ನನಗೆ. ಮತ್ತು ಸ್ವಲ್ಪ ಚಿಕ್ಕ ಪುಟ್ಟ ಬಾಕಿ ಇದೆ ಕೆಲಸ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಅದನ್ನು ಕೂಡ ಮುಗಿಸ್ಕೊತೀನಿ, ಏನು ಪ್ರಾಬ್ಲಮ್ ಏನಿಲ್ಲ. ಇನ್ನು ಮನೇಲಿ ಅಪ್ಪಾರಿಗೆ ಸ್ವಲ್ಪ ಅಂದರೆ ಮನೆಗೆ ನಾವು ಬೀಗರೂಟ ಇಟ್ಕೋತೀವಿ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಅಂದರೆ ಅಡುಗೆ ಐಟಮ್ ಎಲ್ಲ ತರೋದಿರುತ್ತಲ್ವ, ಅವ್ರಿಗೆ ಅದು ಸ್ವಲ್ಪ ಕೆಲಸ ಇರುತ್ತೆ. ಮತ್ತು ಕಾರ್ಡೆಲ್ಲ ಒಡಿಸಿ ಕಾರ್ಡ್ ಕೊಡೋದು ಕೆಲಸ, ಗೊತ್ತಿಲ್ಲ ಅದು ಎಷ್ಟು ದಿನ ಆಗುತ್ತೆ ಅಂತ. ನಿಜವಾಗ್ಲೂ ಬೇಗ ಬೇಗ ಬಂದೋಗ್ಬಿಡುತ್ತೆ.
ಇಕ್ಕು ಹಂಗೆ ಮಡ್ಚಂಗೆ.
ಮತ್ತು ಅವ್ರು ತಂದಿರೋ ಅಂಥ ಸೀರೆನ ಅವಳಿಗೆ ಕೊಟ್ಟು ಅದು ಅವ್ರು ತಂದಿರೋ ಅಂಥ ಇದನ್ನೆಲ್ಲ ಮಡ್ಲು ತುಂಬ್ತಿದ್ದಾರೆ. ಅವ್ರು ಕೊಟ್ಟಿರೋ ಅಂಥ ಸೀರೆನ ಮತ್ತೆ ಅವಳಿಗೆ ಉಡಿಸ್ಬೇಕು. ಈ ಶಾಸ್ತ್ರಗಳೇ ಒಂಥರ ಚಂದ ಅಲ್ಲ, ಚೆನ್ನಾಗಿ ಮಾಡಿದ್ರು.
ಒಂದೊಂದು ಇಕ್ರಿ. ಈಗ ಬಳೆ ಹಾಕ್ರಿ, ಕೈಗೆ ಹಾಕ್ತೀರೋ ಇಲ್ಲ ಹಂಗೆ ಇಕ್ತೀರೋ ನೋಡ್ರಿ.
ಹಾ, ಒಂದ್ ಬಳೆ. ಈಗ ಇಲ್ಲಿ ಕೇಳ್ರಿ, ಇಲ್ಲಿ ಈಗ ಪಕ್ಕಕ್ಕೆ ಇಕ್ಬಿಡ್ರಿ, ಹೊಡೆದೋಗ್ಬಾರ್ದು, ಇಕ್ರಿ.
ಹೋಗ ಒಳಕ್ಕೆ. ಹ್ಞೂ, ತೆಗೀರಿ.
ಅಕ್ಕನಿಗೆ ಹೊಸ್ಗೆ ಎಲ್ಲ ಹಾಕಿದ ಮೇಲೆ, ಅಂದರೆ ನಮ್ಮ ಕಡೆ ಶಾಸ್ತ್ರ ಇರುತ್ತೆ, ಅಂದರೆ ಎಂಗೇಜ್ಮೆಂಟ್ ಅಂದಮೇಲೆ ಎಂಗೇಜ್ಮೆಂಟ್ ಅನ್ನೋದಕ್ಕಿಂತ ತುಪ್ಪ ಅನ್ನ ಅಂತ ಅಂತಾರೆ. ಅವರು ಫಸ್ಟು 5 ಜನ ಅಂದರೆ ಅವರು ಬಂದಿರ್ತಾರೆ, 5 ಜನ ಬಂದಿರ್ತಾರೆ. ಅವರಿಗೆ ಅಂದರೆ ಅವ್ರು 5 ಜನಕ್ಕೆ ಊಟ ಇಕ್ಕಿರೋಂಥ ಊಟಕ್ಕೆ ಸ್ವಲ್ಪ ಪೂಜೆ ಎಲ್ಲ ಮಾಡಿ ಅವ್ರು ಅದನ್ನು ಊಟ ಮಾಡಿದ ಮೇಲೆ ಇನ್ನು ಬಂದಿರೋ ಅಂಥ ಜನಕ್ಕೆ ಊಟ ಹಾಕಬೇಕು ಅನ್ನೋದೊಂದು ಪದ್ಧತಿ. ಸೊ ಅದನ್ನು ಅಕ್ಕ ಮಾಡ್ತಾಯಿದ್ಲು. ಊಟ ಎಲ್ಲ ಆದಮೇಲೆ ಊಟ ಎಲ್ಲ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಅದಾದಮೇಲೆ ಅವ್ರು ಊಟ ಆದಮೇಲೆ ಬಂದಿರೋ ಅಂಥವ್ರಿಗೆ ಊಟ ಹಾಕೋದು.
ಮಧ್ಯಕ್ಕಮ್ಮ.
ಅವಳಿಗೆ ಬಗ್ಗಿ ಇಡೋದಕ್ಕೂ ಆಗ್ತಿಲ್ಲ.
ಅಲ್ಲಿ ಏಣಿಗೆ
ಏನಕ್ಕೆ ಅಂದರೆ ಅದು ನೆಗಡಿ ಆಗ್ಬಿಟ್ಟೈತಲ್ಲ, ಗೊತ್ತಾಗುತ್ತಲ್ಲ ನೆಗಡಿ ಆದರೆ ಎಷ್ಟು ಕಷ್ಟ ಅಂತ.
ಒಂದೊಂದು ಕೈ
ನಾನು ಹೇಳ್ತಿದ್ದೆ ಅವಳಿಗೆ ಸ್ವಲ್ಪ ಬಗ್ಗಿಡೆ ಅಂತ, ಅವಳು ನನಗೆ ಬೈತಾಯಿದ್ಲು, ಬಗ್ಗೋದಕ್ಕಾಗಲ್ಲ ಇಲ್ಲಿ ನೆಗಡಿ ಆಗೈತೆ ಅಂತ.
ಎಲ್ಲರಿಗೂ.
ಮಾಡ್ತೀವಿ, ಸುಮ್ಮನೆ ಗಾಬರಿ ಬೇಡ. ನಾವೊಂದು ಹೇಳೋದು ಅದೊಂದು ಹಾಕದು ಸುಮ್ಮನೆ. ಎಲ್ಲ ಮಾಡ್ತೀವಿ ಸುಮ್ಮನೆ.
ಎಲ್ಲರಿಗೂ ಸೇರ್ಸಿ ಒಂದೇ ಸಲ ಮಧ್ಯಕ್ಕೆ ಎಂಟ್ಕೊಂಡು ಬೆಳೆದು.
ಈ ತಟ್ಟೆ ಕೊಡು, ಎಲ್ಲ ಬೇಕು. ಹಾಂ.
ಇದ್ಯಾವುದೋ ಹಚ್ಚಿದ್ದು ಇಟ್ಕೊಳ್ಳೋಣ.
ಹಚ್ಚಿದ್ದೆ ಆಮೇಲೆ.
ಎಲ್ಲಿ?
ಇಟ್ಟಿದ್ದಾನೆ. ಬಾಳೆಹಣ್ಣು ಹತ್ರ.
ಗಂಧದ ಕಡ್ಡಿ ತೋರ್ಸ ಹಣ್ಣು ಮರಿ.
ನೀನು ಹಾಕಿದ್ದೀನಿ ತಾಳೋ, ಏನು ಮಡಗಿದ್ದೀನಿ ಸುಮ್ಮನೆ ಅಲ್ಲಿ. ಕಾಯಿ.
ಕಾಯಿ ಕಾಯಿ ಯಾವ್ದೋ ನೀವು ಹೊಡ್ಕೊಂಡ್ರೆ.
ಮತ್ತು ಇವ್ರದ್ದು 5 ಜನದ ಊಟ ಆದಮೇಲೆ ಹುಡುಗನ್ನ ಒಳಗಡೆ ಕರೆಸಿ 2 ಚೇರ್ ಹಾಕಿ, ಅಂದರೆ ಸಿಂಪಲಾಗಿ ಸುಮ್ಮನೆ ರಿಂಗ್ ಎಲ್ಲ ಎಕ್ಸ್ಚೇಂಜ್ ಎಲ್ಲ ಏನಿಲ್ಲ, ಅದೇನಿದ್ರು ಮದುವೆಲಿ ರಿಸೆಪ್ಷನ್ ದಿನ ರಿಂಗ್ ಎಕ್ಸ್ಚೇಂಜ್ ಮಾಡಿಸಿದ್ರೆ ಆಯಿತು ಅಂತ ಹೇಳಿ ಸಿಂಪಲಾಗಿ ಹಾರನ ಎಕ್ಸ್ಚೇಂಜ್ ಮಾಡಿಸಿದ್ರು ಅಷ್ಟೇ.
ಆಯ್ತು.
ಇಲ್ಲಿ ನೋಡಿ ಹೆಂಗೆ. ಸ್ವಲ್ಪ ಹತ್ರ ಬನ್ನಿ. ಆ ಕೈ ಮೇಲೆ ತಗೊಳ್ಳಿ ಸ್ವಲ್ಪ.
ಫೋಟೋ ತೆಗಿತಾ ಇರೋರು ಕ್ಯಾಮ್ರಾಮ್ಯಾನ್ ಅಂತ ಅಲ್ಲ, ಮೊಬೈಲಲ್ಲಿ ಫೋಟೋಸ್ ತೆಗಿತಾ ಇರೋದು ಅಷ್ಟೇ. ಅದೆಲ್ಲ ಆದಮೇಲೆ ಊಟಕ್ಕೆ ಕೂಡ ಇಟ್ಟರು, ಊಟ ಮಾಡಿದ್ರು. ಮತ್ತು ಅವರು ಬಂದಿರ್ತಾರೆ ಅಲ್ವ, ಫಸ್ಟ್ 5 ಜನ ಬಂದಿದ್ರಲ್ಲ ಅವರಿಗೆ, ಅಂದರೆ ಫಸ್ಟ್ ಜೆಂಟ್ಸ್ ಇಬ್ಬರು ಮತ್ತು ಇವರು ಲೇಡೀಸ್ 3 ಜನ ಬಂದಿರ್ತಾರೆ. ಅವರಿಗೆ ಮಡ್ಲಕ್ಕಿನ ಕೊಡಬೇಕಂತೆ. ಸೊ ಅದಕ್ಕೆ ಅವ್ರಿಗೆ ಎಲ್ಲ ಮಡ್ಲಕ್ಕಿನೆಲ್ಲ ಕೊಟ್ಟು ಊಟ ಎಲ್ಲ ಆದಮೇಲೆ ಅವರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮಡ್ಲಕ್ಕಿನ ಕೊಡ್ತಾಯಿದ್ರು.
ಕೊಟ್ಟವ್ರು ಬಿಡು, ಬೇರೆ ಕೊಡ್ತೀರಾ?
ಊಟ ಎಲ್ಲ ಮುಗಿಸ್ಕೊಂಡು ಮಡ್ಲಕ್ಕಿ ಎಲ್ಲ ಕೊಟ್ಟ ಮೇಲೆ ಅವ್ರು ಕೂಡ ಊರ ಕಡೆ ಹೊರಟರು. ಸಿಂಪಲಾಗಿ ನಾವು ಮಾಡಿರೋಂಥ ಎಂಗೇಜ್ಮೆಂಟು ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ thank you so much. Bye.